ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರೂಪಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋನಲ್ಲಿ ಕೇರಳದ ಪ್ರಸಿದ್ಧ Kottiyoor ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. Kottiyoor ದೇವಸ್ಥಾನಕ್ಕೆ ಹೋಗಿದ್ವಿ. ವಿಶೇಷವಾಗಿ ನಿನ್ನೆ ಭಾನುವಾರ ಹೋಗಿದ್ವಿ. ಸ್ವಲ್ಪ ವೀಡಿಯೋಸ್ಗಳನ್ನ ತಗೊಂಡೆ, ನಿಮಗೂ ಕೂಡ ದೇವಸ್ಥಾನ ದೇವರ ದರ್ಶನ ಮಾಡಿಸೋಣ ಅಂತ ಅನ್ನಿಸ್ತು, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋಗೆ ಒಂದು ಲೈಕ್ ಮತ್ತೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ದೇವಸ್ಥಾನ ತೋರಿಸ್ತಾ ಅಲ್ಲಿನ ಸ್ಥಳ ಮಹಿಮೆ ಸ್ವಲ್ಪ ಆದಷ್ಟು ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನ ಲೊಕೇಶನ್ ಗೂಗಲ್ ಮ್ಯಾಪ್ ಲಿಂಕ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನೀವು ಕ್ಲಿಕ್ ಮಾಡಿ ನಿಮ್ಮ ಊರಿಂದ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ ಚೆಕ್ ಮಾಡ್ಬೋದು. ಸ್ವಂತ ವೆಹಿಕಲ್ ಇದ್ದರೆ ಇಲ್ಲಿಗೆ ಬರಲಿಕ್ಕೆ ಸುಲಭ ಆಗುತ್ತೆ. ಇಲ್ಲ ಅಂದರೆ ಬಸ್ ಮುಖಾಂತರ, ಟ್ರೈನ್ ಮುಖಾಂತರ ಕೇರಳಗೆ ಬಂದು ನೀವು ಬರಬೇಕಾಗುತ್ತೆ. ನಿಮಗೆ ತಿಳಿದಿರ್ಬೋದು ಸ್ನೇಹಿತರೆ, ಈಗಾಗಲೇ ಹೆಚ್ಚಿನ ಪ್ರಚಾರ ತಗೊತಾ ಇದೆ ಈ ಸ್ಥಳ. 2 ವೀಕ್ಸಿಂದ ಭಾಳಷ್ಟು ಜನ ವಿಡಿಯೋಸ್ಗಳು ಮಾಡ್ತಿದ್ದಾರೆ, ನೀವು ನೋಡಿದ್ದೀರಾ. ಇಲ್ಲಿ ವರ್ಷದಲ್ಲಿ 27-28 ದಿನ ಮಾತ್ರ ಈ ಕಡೆ ಅಕ್ಕರೆ ದೇವಸ್ಥಾನ ಓಪನ್ ಇರುತ್ತೆ. ನಾವು ಈಗ ಕೊನೆ ವಾರದಲ್ಲಿ ಭೇಟಿ ಕೊಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಈ ವರ್ಷ ಖಂಡಿತ ನೋಡೋಣ ಅಂತೇಳಿ ಪ್ರಯತ್ನ ಮಾಡಿ ಹೋಗಿ ನೋಡಿದ್ದು. ಹಾಗೆ ವಿಡಿಯೋಸ್ ತೋರಿಸ್ತಾ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ದೇವರು ಪರಂಜ್ಯೋತಿ ಕಂಟಿದೆ ಲಿಂಗಯ್ಯ ನಿಮ್ಮ ನಂಬಿದ ಭಕ್ತರನ್ನು ಕಂದನಂತೆ ಕಾಯ ದೇವ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಈಗ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಸುತ್ತಲೂ ಬೆಟ್ಟ ಗುಡ್ಡಗಳು ಕಾಣುತ್ತೆ ಇದೇ ರೀತಿ. ಹಾಗೆ ಇದು ಬಾವಲಿ ನದಿ ಅಂತೇಳಿ ಆ ಕಡೆ ಜನ ಬರ್ತಿದಾರಲ್ಲ, ಅದು ಇನ್ಸೈಡ್ ಬರ್ತಿದ್ದಾರೆ ಅಕ್ಕರೆ ದೇವಸ್ಥಾನಕ್ಕೆ. ಅಕ್ಕರೆ ದೇವಸ್ಥಾನ ಮುಗಿಸ್ಕೊಂಡು ಇವರೀಗ ಇಕ್ಕರೆ ದೇವಸ್ಥಾನಕ್ಕೆ ಇದರ ಆಪೋಸಿಟೇ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಜಸ್ಟ್ ಅಲ್ಲಲ್ಲೇ ಹತ್ರ ಇದೆ ಸ್ನೇಹಿತರೆ, 100 ಮೀಟರ್ಸ್, ತುಂಬ ದೂರ ಏನಿಲ್ಲ. ಮೊದಲಿಗೆ ಇಲ್ಲಿ ಎಲ್ಲ ಸ್ನಾನ ಮಾಡ್ತಿದಾರಲ್ಲ, ಇಲ್ಲಿ ಸ್ನಾನ ಮಾಡ್ಕೊಬೇಕು. ನಾವು ಕೂಡ ಇಲ್ಲಿ ಸ್ನಾನ ಮಾಡಿ ಅಕ್ಕರೆ ದೇವಸ್ಥಾನ ಮುಂದೆನೆ ಲಗೇಜಸ್ನ ಇಡ್ಬೋದು, ಕೌಂಟ್ರುಗಳಿದೆ, ಸೌಲಭ್ಯ ಅಲ್ಲಿ ಚೆನ್ನಾಗಿತ್ತು. ಬೆಳಗ್ಗೆ 10 ಗಂಟೆ ನಾವು ಆ ಸೇತುವೆ ಮುಂದೆ ದರ್ಶನಕ್ಕೆ ಅಂತ ನಿಂತಾಗ ಜನ ನೋಡ್ತಾ ಇದ್ದೀರಾ, ಈ ಥರ ಇದೆ. ನಾವು ಇಲ್ಲಿಂದ ಪಾಸಾಗಿ ಮುಂದೆ ಒಳಗಡೆ ಹೋಗಬೇಕು. ಆ ಕಡೆಯಿಂದ ನೋಡ್ತಿದ್ದೀರಲ್ಲ, ಇಲ್ಲಿ ಒಳಗೆ ಬಂದು ಹಾಗೆ ಇಲ್ಲಿ ಮುಖಾಂತರ ಈ ಸೇತುವೆ ಮೇಲೆ ಬಲಗಡೆ ಒಳಗಡೆ ಬರಬೇಕು. ಅಲ್ಲಿ ಇಳಿದೋದ್ರೆ ನೋಡ್ತಿದ್ದೀರಲ್ಲ, ಎದುರುಗಡೆ ಮೊದಲನೇ ಶೆಡ್ನಲ್ಲಿ Siva ಅಲ್ಲೇ ಇರುವಂಥದ್ದು. ಹಾಗೆ ಪ್ರಕೃತಿಯ ಮಡಿಲು ನೀವು ನೋಡ್ತಾ ಇದ್ದೀರಾ. ಇಲ್ಲೆಲ್ಲ ಟೆಂಪ್ರವರಿ ಶೆಡ್ಗಳು ಈ ರೀತಿ ಹಾಕೊಂತಾರೆ, ಯಾಕಂದರೆ ವರ್ಷದಲ್ಲಿ ಒಂದು ತಿಂಗಳು ಮಾತ್ರ ಇಲ್ಲಿ ಆಚರಣೆ ಮಾಡೋದ್ರಿಂದ. ಇಲ್ಲಿ ಸೇತುವೆ ಮೇಲೆ ನೋಡ್ತಾ ಇದ್ದೀರಾ, ಈಗ ಇಲ್ಲಿಂದ ಕೆಳಗಡೆ ಇಳಿದು ಮುಂದ್ಗಡೆ ನಾನು ಹೇಳದ್ನಲ್ಲ, ಅಲ್ಲಿ ಶಿವಲಿಂಗ ಇದೆ. ಅಲ್ಲಿ ದರ್ಶನ ಮಾಡಿ ತೀರ್ಥ ತಗೊಂಡು ಮುಂದೆ ಹಾಗೆ ಗಂಧ ಕೊಡ್ತಾರೆ, ಹಣೆಗೆ ಹಚ್ಕೊಬೋದು ಪ್ರಸಾದ. ನೋಡಿ, ನಾವೀಗ ಕ್ರೌಡ್ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ.
ಇನ್ನೇನು ದರ್ಶನಕ್ಕೆ ಹೋಗಬೇಕು ನಾವೀಗ. ಅಲ್ಲಿ ಮುಂದೆ ಎಡಗಡೆ ಶೆಡ್ನಲ್ಲಿ ನೋಡಿ, ಅಲ್ಲಿ ಶಿವಲಿಂಗ ಇದೆ, ಪೂಜೆ ಕೈಂಕರ್ಯಗಳಲ್ಲಿ ನಡೀತಾ ಇದೆ. ಆ ಗರ್ಭಗುಡಿ ಸುತ್ತಲೂ ಕೂಡ ನೋಡ್ಬೋದು, ಒಂದಡಿ ಎರಡಡಿ ಥರ ನೀರಲ್ಲೇ ಇರುವಂಥದ್ದು ಸುತ್ತಲೂ ಕೂಡ. ಹಾಗೆ ಜನ ದರ್ಶನ ಮಾಡಿ ಅಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಅರಳಿ ಮರದ ಥರ, ಅದನ್ನು ಕೂಡ ದೇವಸ್ಥಾನಕ್ಕೆ ಸೇರಿದಂತೆ. ಒಟ್ಟು ದೇವಸ್ಥಾನ ಮೂರು ಸುತ್ತು ನಾವು ಪ್ರದಕ್ಷಿಣೆ ಹಾಕಬೇಕು. ಹಾಗೆ ಮುಂದೆ ಬಂದರೆ ಇಲ್ಲಿ ಜ್ಯೋತಿ ಇದೆ, ಇಲ್ಲೂ ಕೂಡ ನೋಡಿ ಕೈಯಲ್ಲಿ ಗಂಧ ಇದೆಯಲ್ಲ, ಆ ಥರ ಚೂರು ಬಾಳೆ ಎಲೆಯಲ್ಲಿ ಗಂಧವನ್ನು ಸವರಿ ಕೊಡ್ತಾರೆ. ಸ್ಥಳ ಮಾಹಿತಿಯನ್ನು ಸ್ವಲ್ಪ ಈಗ ತಿಳ್ಕೊಳ್ಳೋಣ.
ಶಿವನ ಹೆಂಡತಿ ಸತೀದೇವಿ, ಸತೀದೇವತೆಯ ತಂದೆಯೇ ದಕ್ಷರಾಜ. ಸತೀದೇವಿಯ ತಂದೆ ಮಹಾಯಜ್ಞವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ದೇವಾನುದೇವತೆಗಳಿಗೆ ಆಹ್ವಾನವನ್ನ ನೀಡಿರ್ತಾರೆ. ಆದ್ರೆ ತನ್ನ ಅಳಿಯ ಮತ್ತೆ ಮಗಳಿಗೆ ಯಾವುದೇ ರೀತಿಯ ಆಹ್ವಾನವನ್ನ ನೀಡಿರೋದಿಲ್ಲ. ಆದ್ರೂ ಕೂಡ ಸತೀದೇವತೆ ಬಹಳ ಇಚ್ಛೆ ಪಟ್ಟು ಏನ್ ಮಾಡ್ತಾರೆ ಅಂದ್ರೆ ಬರ್ತಾರೆ. ಬಂದ ಸಂದರ್ಭದಲ್ಲಿ ಅವರು ದಕ್ಷ ಮಹಾರಾಜ ಅವಳನ್ನ ಅವಮಾನ ಮಾಡ್ತಾರೆ. ಸತೀದೇವತೆಗೆ ಬಹಳ ದುಃಖಿತಳಾಗಿ ಏನ್ ಮಾಡ್ತಾಳೆ ಅಂದ್ರೆ ಆ ಯಜ್ಞಕುಂಡಕ್ಕೆ ಬಿದ್ದು ತನ್ನ ದೇಹವನ್ನ ದಹನವನ್ನ ಮಾಡ್ಕೊಡ್ತಾಳೆ. ಗಣಗಳ ಮೂಲಕ ಶಿವನಿಗೆ ಈ ವಿಚಾರ ತಿಳಿಯುತ್ತೆ. ಈ ವಿಚಾರ ತಿಳಿದ ಮೇಲೆ ಅವನು ಬಹಳ ಉಗ್ರರೂಪನಾಗಿ ಕೋಪಿತಗೊಂಡು ಜಡೆಯನ್ನ ಎಳೆದು ಎಸೆದಾಗ ವೀರಭದ್ರ ಸ್ವಾಮಿ ಮತ್ತೆ ಭದ್ರಕಾಳಿ ರೂಪದಲ್ಲಿ ಹೊರ ಬರ್ತಾರೆ. ಆ ನಂತರ ಆ ಯಜ್ಞ ನಡೀತಿದ್ದ ಸ್ಥಳಕ್ಕೆ ಹೋಗಿ ವೀರಭದ್ರೇಶ್ವರನು ದಕ್ಷರಾಜನ ತಲೆಯನ್ನ ಕಡಿದಾಕ್ತಾನೆ.
ಕೋಪಗೊಂಡಿದ್ದ ಮಹಾದೇವನನ್ನು ಭಗವಾನ್ ವಿಷ್ಣುವು ಸಮಾಧಾನಪಡಿಸಿದ ಸ್ಥಳವೇ ಇದಾಗಿದೆ. ಇದರ ಪ್ರತೀಕವಾಗಿ ಇಲ್ಲಿ ಪೂಜೆಗಳನ್ನು ಕೂಡ ಮಾಡುತ್ತಾರೆ.
ಹಾಗೇನೆ ಸತಿಯ ದಹನದ ನಂತರ ಕೇರಳದ ಸ್ಥಳವು ಕಲಿ ಆರ್ಭಟಕ್ಕೆ ಒಳಗಾಗಿ ಕೇರಳವು ಸಮುದ್ರದಲ್ಲಿ ಮುಳುಗಿದಾಗ ಅಲ್ಲಿಗೆ ಪರಶುರಾಮರು ಬಂದು ಕಲಿಯನ್ನ ಮಟ್ಟ ಹಾಕಿ ಒಂದು ಷರತ್ತನ್ನ ವಿಧಿಸಿ ಕಲಿಯು ಇಲ್ಲಿಗೆ ಬರಬಾರದೆಂದು ಷರತ್ತನ್ನ ಹಾಕಿ ಕೇರಳವನ್ನ ಮತ್ತೆ ಪುನರ್ಸ್ಥಾಪಿಸುತ್ತಾರೆ. ಅಂದಿನಿಂದ ಈ ವೈಶಾಖ ಮಹೋತ್ಸವದ ಸಮಯದಲ್ಲಿ ಅಕ್ಕರೆ ಕೊಟ್ಟಿಯೂರಿನಲ್ಲಿ ವರ್ಷದಲ್ಲಿ 28 ದಿನಗಳು ಮಾತ್ರ ಈ ಶಿವಲಿಂಗಕ್ಕೆ ಪೂಜೆಯನ್ನು ಸಲ್ಲಿಸುತ್ತಾರೆ.
ಬೆಲ್ಲದ ಕಷಾಯವನ್ನು ಬಿಸಿಯಾಗಿ ಸ್ವಲ್ಪ ಕೊಟ್ಟರು, ಅಲ್ಲಿ ವೆದರ್ಗೆ ಚೆನ್ನಾಗನ್ನಿಸ್ತು. ಹಾಗೆ ದೇವಸ್ಥಾನದ ಗರ್ಭಗುಡಿಯನ್ನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ನೀವು ನೋಡಿ, ಇಲ್ಲಿಂದನೇ ದರ್ಶನ ಮಾಡ್ಕೊಬೋದು. ಪೂಜೆಯನ್ನು ಮಾಡಿದರು ಈಗ ಸ್ವಲ್ಪ ಹೊತ್ತಲ್ಲೇ ಉದ್ಭವ ಶಿವಲಿಂಗ, ಹಾಗೆ ಮುಂದೆನೂ ಕೂಡ ಒಂದು ಲಿಂಗ ಇದೆ. ದೇವರನ್ನ ತೋರಿಸ್ಲಿಕ್ಕೆ ಸ್ವಲ್ಪ ಪ್ರಯತ್ನ ಪಟ್ಟೆ. ಅಕ್ಕರೆ ದೇವಸ್ಥಾನದಲ್ಲೂ ಕೂಡ ಊಟ ಅನ್ನಪ್ರಸಾದ ಕೊಡ್ತಾರೆ. ಹಾಗೆ ನೀವು ಇದಾದ ನಂತರ ಇಕ್ಕರೆ ದೇವಸ್ಥಾನವನ್ನು ದರ್ಶನ ಮಾಡಬೇಕು. ಅಲ್ಲಿ ಕೂಡ ಊಟ ಅನ್ನಪ್ರಸಾದ ಕೊಡ್ತಾರೆ. ಸ್ವಲ್ಪ ನಮಗೆ ತಿಳಿದಿರುವಷ್ಟು ಮಾಹಿತಿಯನ್ನ ನಿಮಗೆ ತಿಳಿಸಿದ್ವಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ದೇವರ ದರ್ಶನ ಸ್ವಲ್ಪ ಮಟ್ಟಿಗೆ ನಿಮಗೆ ಆಯಿತು ಅಂತ ಅನ್ಕೊಂತೀನಿ. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸಾಧ್ಯವಾದರೆ ನೀವು ದರ್ಶನ ಮಾಡಲು ಪ್ರಯತ್ನ ಮಾಡ್ಬೋದು, ಅಥವಾ ಮುಂದಿನ ವರ್ಷ ಖಂಡಿತ ನೀವು ಬಂದು ದರ್ಶನ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.